ಸ್ನೇಹಿತರೆಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ನಾನೊಂದು ಪುಸ್ತಕದ ಬಗ್ಗೆ ನಿಮಗೆ ಪರಿಚಯ ಮಾಡಲು ಮುಂದಾಗ್ತಾ ಇದ್ದೇನೆ. ಆ ಪುಸ್ತಕದ ಹೆಸರನ್ನೇ ಹಾದಿಗಲ್ಲು ಅಂತ ಹೇಳಿ. ಈ ಹಾದಿಗಲ್ಲು ಅನ್ನುವಂಥ ಪುಸ್ತಕವನ್ನ K A Dayanand I A S ಅಧಿಕಾರಿಗಳು ಬರೆದಿದ್ದಾರೆ. ಅವ್ರ ಆತ್ಮವೃತ್ತಾಂತದ ಮೊದಲ ಚರಣ ಅಂತ ಹೇಳ್ಬಿಟ್ಟು ಈ ಒಂದು ಪುಸ್ತಕದಲ್ಲಿ ಅವರ ಒಂದು ಆತ್ಮಚರಿತ್ರೆಯನ್ನ ನಮ್ಮ ಓದುಗರೆಲ್ಲರಿಗೂ ಸಹ ಪರಿಚಯವನ್ನ ಒದಗಿಸ್ಕೊಟ್ಟಿದ್ದಾರೆ ಅವರ ಒಂದು ಆತ್ಮಚರಿತ್ರೆಯ ಮೂಲಕ. ಅವರ ಜೀವನ ಒಂದು ಚರಿತ್ರೆ ಏನು ಅಂತ ನೋಡೋದಕ್ಕೂ ಮುಂಚೆ ನಾವು ಒಬ್ಬ ಅಧಿಕಾರಿ ಆದ್ರೆ ಹೇಗಿರ್ಬೇಕು, ಅಧಿಕಾರಿಯ ಅಧಿಕ ಅಧಿಕಾರವನ್ನು ನಡೆಸಬೇಕು ಅಂತ ಅಂದಾಗ ಒಂದು ಆಡಳಿತವನ್ನು ನಡೆಸೋದಕ್ಕೆ ಯಾವ ರೀತಿಯಾದಂತಹ ನಿಲುವುಗಳನ್ನು ತಗೊಬೇಕು ಅನ್ನೋದರ ಬಗ್ಗೆ ನಾವು ಬಹಳಷ್ಟು ರೀತಿಯಾಗಿ ಬಹಳ ಒಂದು ನಿದರ್ಶನವಾದಂತಹ ಹಲವಾರು ಅಧಿಕಾರಿಗಳ ಜೀವನಗಳನ್ನ ನಾವು ಗಮನಿಸಿದಾಗ ನಮಗೆ ಗೋಚರಿಸ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಹಾದಿಗಲ್ಲು ಅನ್ನುವಂಥ ಈ ಒಂದು ಪುಸ್ತಕ ನಾನು ಎರಡ್ ಸಾವಿರದ ಇಪ್ಪತ್ತನೆಯ ವರ್ಷದ ಒಂದು ಕಾಲಘಟ್ಟದಲ್ಲಿ, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಆ ಒಂದು ಕಾಲಘಟ್ಟದಲ್ಲಿ ನಾನು ಈ ಒಂದು ಪುಸ್ತಕವನ್ನು ಖರೀದಿಸಿ ಹಾಗೆ ಮನೇಲಿತ್ತು, ನನಗೆ ಬಿಡುವಿನ ಸಮಯ ಸಿಕ್ಕಾಗ ಓದೋಣ ಅಂತ ಹಾಗೆ ಇಟ್ಟಿದ್ದೆ. ಅಂತೂ ಈ ಒಂದು ಪುಸ್ತಕ ಓದೋದಕ್ಕೆ ನನಗೊಂದು ಅವಕಾಶ ಸಿಕ್ತು. ಈ ಪುಸ್ತಕದ ಬಗ್ಗೆ ನಾನು ಮಾತಾಡೋಕ್ಕೆ ಬಹಳಷ್ಟು ವಿಷಯಗಳಿದೆ. ಅದರಲ್ಲೂ ಮುಖ್ಯವಾಗಿ ದಯಾನಂದ್ ಅವರು I A S ಅಧಿಕಾರಿಗಳಾಗಿ ಸೇವೆ ಸಲ್ಲಿಸೋಕ್ಕೂ ಮುಂಚೆ ಅವರು ಶಿಕ್ಷಕರಾಗಿ ಚಿಕ್ಕಮಗಳೂರಿನಲ್ಲಿ ಸೇವೆ ಸಲ್ಲಿಸ್ತಾ ಇರ್ತಾರೆ. ಅವರ ಬಾಲ್ಯ ಮತ್ತು ಅವರು ಬೆಳೆದು ಬಂದಂತಹ ಹಾದಿಯ ಕುರಿತಾಗಿ ನಮಗೆ ಪ್ರಾರಂಭಿಕ ಅಧ್ಯಾಯಗಳಲ್ಲಿ ಹಲವಾರು ಪರಿಚಯವನ್ನು ನಮಗೆ ನೀಡ್ತಾ ಹೋಗ್ತಾರೆ. ಅದರಲ್ಲೂ ಅವರ ಬಾಲ್ಯದ ಜೀವನ ಹೇಗಿತ್ತು, ಅವರು ಬೆಳೆದು ಬಂದಂಥ ಪರಿಸರ ಹೇಗಿತ್ತು, ಯಾವ ರೀತಿ ಕಷ್ಟಪಟ್ಟು ಅವರು ಬೆಳೆದರು, ಅವರ ವಿದ್ಯಾಭ್ಯಾಸಕ್ಕೆ ಯಾವ ರೀತಿ ಅವರಿಗೆ ಸಮಸ್ಯೆ ಆಯಿತು ವಿದ್ಯಾಭ್ಯಾಸದಲ್ಲಿ, ಅದರಲ್ಲೂ ಕಲಿಕೆಗೆ ಸಂಬಂಧಪಟ್ಟಂತೆ ಅವರ ಹೈಸ್ಕೂಲಿನ ಒಂದು ಸಮಯದಲ್ಲಿ ಯಾವ ರೀತಿ ಅವರು ಪಾಸಾಗೋದಕ್ಕೂ ಸಹ ಬಹಳ ಕಷ್ಟಪಟ್ಟರು ಎಂಟನೇ ತರಗತಿ ಒಂಬತ್ತನೇ ತರಗತಿ ಒಂದು ಕಾಲಘಟ್ಟದಲ್ಲಿ. ಅದರ ಬಗ್ಗೆ ಅವರ ಒಂದು ಸವಿ ನೆನಪನ್ನು ಹಂಚ್ಕೊಳ್ತಾ ಹೋಗ್ತಾರೆ ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದಂತೆ. ಅದರ ಬಳಿಕ ಅವರು ಹೇಗೆ kannada ಮಾಧ್ಯಮವನ್ನು ಆಯ್ಕೆ ಮಾಡಿಬಿಟ್ಟು ಆ kannada ಮಾಧ್ಯಮದ ಮೂಲಕ ಹೇಗೆ ಅವರು ಶಿಕ್ಷಕರಾಗಿ ಬರ್ತಾರೆ ಅನ್ನೋದು ತುಂಬಾ ಒಂದು ಆಶ್ಚರ್ಯಕರವಾದಂಥ ಒಂದು ವಿಷಯವಾಗಿ ಬರುತ್ತೆ. ಈ ಪುಸ್ತಕವನ್ನು ಓದ್ತಾ ಹೋದಂಗೂ ಅವರು ಸೇವೆ ಸಲ್ಲಿಸಿದಂತಹ ಪ್ರದೇಶಗಳಲ್ಲಿ ಆದಂತಹ ತಮ್ಮ ಅನುಭವಗಳನ್ನ, ವೈಯಕ್ತಿಕ ಅನುಭವಗಳನ್ನ ಓದುಗರಿಗೆ ಬಿತ್ತರಿಸ್ತಾ ಹೋಗ್ತಾರೆ. ಆ ಒಂದು ವೈಯಕ್ತಿಕ ಅನುಭವಗಳಲ್ಲಿ ಹಲವಾರು ನೆನಪುಗಳನ್ನು ಸಹ ಅವರು ಮೆಲುಕು ಹಾಕ್ತಾ ಹೋಗ್ತಾರೆ. ಈ ಒಂದು ಪುಸ್ತಕನ ನೀವು ಸರಳವಾಗಿ ಒಂದು ಯಾವ್ದಾದ್ರು ಒಂದು ಪ್ರಯಾಣ ನೀವು ಮಾಡ್ತಾ ಇದ್ದೀರಾ ಅಂದ್ರೆ ಓದ್ಕೊಂಡು ಹೋಗ್ತಾ ಇದ್ದಂಗೂ ಸರಳ ಓದುವಾಗಿ ಈ ಒಂದು ಪುಸ್ತಕ ಇದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಅವರೊಂದು ಜೀವನದ ಒಂದು ಒಂದು ದುರ್ಬಿ ಇಟ್ಕೊಂಡು ಅವರ ಜೀವನವನ್ನ ನೋಡಿ ನೋಡುವಂತಹ ಒಂದು ಆ ನಿಮಗೆ ಒಂದು ರೀತಿ ಒಂದು ಯಾವುದೋ ಒಂದು ಮಿಸ್ಟ್ರಿ ನಾವಲ್ ಓದೋ ತರ ತೋಚಬಹುದು. ಅದೇ ರೀತಿ ಈ ಒಂದು ಪುಸ್ತಕ ಓದ್ಬೇಕಾದ್ರೆ ಬಹಳಷ್ಟು ಮಾಹಿತಿಗಳನ್ನ ಸಹ ನಮಗೆ ಉಪಯುಕ್ತವಾದಂತಹ ಹಲವಾರು ಮಾಹಿತಿಗಳು ಸಹ ಸಿಗ್ತಾ ಹೋಗುತ್ತೆ. ಅದರಲ್ಲಿ ವೈಯಕ್ತಿಕವಾಗಿ ನನಗೆ ಉಪಯೋಗ ಉಪಯೋಗವಾದಂತಹ ಒಂದು ಮಾಹಿತಿ ಏನು ಅಂತಂದ್ರೆ ಪತ್ರಗಾರ ಇಲಾಖೆ ಬಗ್ಗೆ ಅವರು ಬರೆದಂತಹ ಒಂದು ಲೇಖನ. ಪತ್ರಗಾರ ಇಲಾಖೆಯಲ್ಲಿ ಅವರು ನಿರ್ದೇಶಕರಾಗಿ ಕೆಲ ಕಾಲ ಸೇವೆ ಸಲ್ಲಿಸ್ತಾ ಇರ್ತಾರೆ. ಅಲ್ಲಿ ಅವರು ಮಾಡಿದಂತಹ ಕಾರ್ಯ ಹಲವಾರು ಯೋಜನೆಗಳು ಯಾವ್ಯಾವ ರೀತಿ ಅವರು ಕಾರ್ಯವನ್ನು ರೂಪಿಸ್ತಾ ಹೋಗ್ತಾರೆ ಆ ಯೋಜನೆಗಳ ಮೂಲಕ. ಪತ್ರಗಾರ ಅಂದ್ರೆ ನಾವು ಇಂಗ್ಲಿಷ್ನಲ್ಲಿ ಆರ್ಕೈವ್ಸ್ ಅಂತ ಕರಿತೇವೆ. ಪತ್ರಗಾರದ ಇಲಾಖೆಯಲ್ಲಿ ಬಹಳಷ್ಟು ರೀತಿಯಾಗಿ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನೆಲ್ಲ ಸಹ ಅಲ್ಲಿ ಸುರಕ್ಷಿತವಾಗಿ ಇಟ್ಟಿದ್ದಾರೆ. ಆ ಪತ್ರಗಾರ ಇಲಾಖೆಯ ಮೂಲಕ ಹಲವಾರು ಪುಸ್ತಕಗಳನ್ನು ಸಹ ಇವರ ಒಂದು ಕಾಲ, ಆ ಒಂದು ಸೇವೆ ಸಲ್ಲಿಸಿದಂಥ ಒಂದು ಕಾಲದ ಒಂದು ಅವಧಿಯಲ್ಲಿ ಹಲವಾರು ಪುಸ್ತಕಗಳನ್ನು ಸಹ ಅವರು ಮುದ್ರಣಕ್ಕೆ ಒಳಪಡಿಸಿರ್ತಾರೆ ಅನ್ನುವಂಥ ವಿಚಾರ. ಅಷ್ಟೇ ಅಲ್ಲದೆ kannada ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ನಿರ್ದೇಶಕರಾಗಿದ್ದಾಗ ಅವರು ಮಾಡಿದಂತಹ ಹಲವಾರು ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ವಿಷಯಗಳನ್ನು ಸಹ ಈ ಪುಸ್ತಕದಲ್ಲಿ ಹೇಳ್ತಾ ಹೋಗ್ತಾರೆ. ಕನಕದಾಸರ ಜಯಂತಿಗೆ ಸಂಬಂಧಪಟ್ಟಂತೆ ಮತ್ತೆ ಕನಕದಾಸರಿಗೆ ಕುರಿತಾದಂತಹ ಹಲವು ರೀತಿ ಕಾಗಿನೆಲೆಯಲ್ಲಿ ಮಾಡಿದಂತಹ ತಮ್ಮ ಸೇವೆಗಳಾಗಿರಲಿ, ಹಾಗೆ ಶಿವಮೊಗ್ಗದಲ್ಲಿ ಜಿಲ್ಲಾಧಿಕಾರಿಯಾಗಿದ್ದಾಗ ಮಾಡಿದಂತಹ ಹಲವಾರು ಯೋಜನೆಗಳು, ಸಹ್ಯಾದ್ರಿ ಉತ್ಸವ ಹತ್ತು ವರ್ಷಕ್ಕೂ ಮೇಲಾಗಿ ಆ ಉತ್ಸವ ಮಾಡದೇ ಇದ್ದಂತಹ ಒಂದು ಸಮಯದಲ್ಲಿ ಇವರು ಜಿಲ್ಲಾಧಿಕಾರಿಯಾಗಿದ್ದಾಗ ಬಹಳ ವಿಜೃಂಭಣೆಯಿಂದ ಸರ್ಕಾರದಿಂದ ಹೆಚ್ಚಾಗಿ ಅನುದಾನವನ್ನು ಪಡೆಯದೇನೆ ಯಶಸ್ವಿಯಾಗಿ ಒಂದು ಯೋಜನೆಯನ್ನ ಹಮ್ಮಿಕೊಂಡಂತಹ ವಿಧಾನಗಳಾಗಿರಲಿ, ಹಾಗೆ ಇವರು ಚಿಕ್ಕಮಗಳೂರಿನಲ್ಲಿದ್ದಾಗ ಆಗಿನ ಒಂದು ಕಾಲಘಟ್ಟದಲ್ಲಿ ನಕ್ಸಲ್ ಹಾವಳಿ ಪ್ರದೇಶದಲ್ಲಿ ಅವರು ಕೆಲಸ ಮಾಡಿದಂಥ ಒಂದು ಜೀವ ಆಗಿನ ಒಂದು ಜೀವನ ಶೈಲಿ ಹೇಗಿತ್ತು ಮತ್ತೆ ಅಲ್ಲಿನ ಸ್ಥಿತಿಗತಿ ವಾಸ್ತವ ಹೇಗಿತ್ತು ಅನ್ನುವಂಥ ಒಂದು ಪರಿಚಯವನ್ನು ನೀಡಿದಂಥ ಒಂದು ವಿಚಾರ. ಒಂದು ದುರ್ಗ ದುರ್ಜನವಾದಂಥ ಒಂದು ಪ್ರದೇಶ, ತುಂಬಾ ಕಾಡಿರುವಂಥ ಒಂದು ಜಾಗಕ್ಕೆ ಹೋಗಿ ಅಲ್ಲಿ ಬದುಕುವಂತಹ ಕೆಲ ಪರಿವಾರದ ಜನರನ್ನ ಭೇಟಿ ಮಾಡಿದಾಗ ಅವರು ಒಬ್ಬ ವಯಸ್ಸಾದಂತಹ ವ್ಯಕ್ತಿಯೊಂದಿಗೆ ಮಾತಾಡ್ತಿರ್ಬೇಕಾದ್ರೆ ಈ ವೃದ್ಧಾಪ್ಯ ವೇತನ ಅಂತ ನಾವೇನ್ ಕರಿತೀವಿ, ಪೆನ್ಷನ್ ಅಂತ ನಾವೇನ್ ಕರಿತೀವಿ, ಆ ಪೆನ್ಷನ್ ಬರ್ತಾ ಇದೆಯಾ ನಿಮಗೆ ಅಂತಂದಾಗ, ಹ್ಞೂ ಸರ್ಕಾರದವರು ಅದು ಕೊಡ್ತಾ ಇದ್ದಾರೆ ಅಂತಂದಾಗ ಅವರು ಪಟ್ಟಂತ ಒಂದು ಖುಷಿಯಾಗಿರ್ಲಿ. ಮತ್ತೆ ಅವರ ವಿದ್ಯಾರ್ಥಿಗೆ, ಅವರು ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಅವರ ವಿದ್ಯಾರ್ಥಿ ಹೇಗೆ ಕೆಲ ವರ್ಷಗಳ ಬಳಿಕ ಆ ವಿದ್ಯಾರ್ಥಿ ಎಲ್ಲೋ ಒಂದು ರೀತಿಯಾಗಿ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಾಗ ಆ ವಿದ್ಯಾರ್ಥಿನ ಹೇಗೆ ಅವರು ರಕ್ಷಿಸಿದ್ರು ಅನ್ನುವಂಥ ವಿಚಾರ ರಾಮಾಚಾರಿ ಅನ್ನುವಂಥ ಒಂದು ಅಧ್ಯಾಯದಲ್ಲಿ ಪರಿಚಯಿಸ್ತಾ ಹೋಗ್ತಾರೆ. ಆಮೇಲೆ ಮಾರಮ್ಮನ ಒಂದು ಜಾತ್ರೆಯಲ್ಲಿ ಸರ್ಕಲ್ ಮಾರಮ್ಮ ಅನ್ನುವಂಥ ಒಂದು ಅಧ್ಯಾಯದಲ್ಲಿ ಒಂದು ಅವರಿಗೆ ಒಂದು ಮದುವೆ ವಾರ್ಷಿಕೋತ್ಸವದ ಒಂದು ದಿನ, ಆ ದಿನದಲ್ಲಿ ಅವರಿಗೆ ಯಾವ ರೀತಿ ಆಡಳಿತಾತ್ಮಕವಾದಂತಹ ನಿರ್ಬಂಧಗಳು ಬರುತ್ತೆ ಮತ್ತೆ ಅದನ್ನ ಹೇಗೆ ಆ ವಾರ್ಷಿಕೋತ್ಸವನ ಆಚರಣೆ ಮಾಡ್ಲಿಕ್ಕೆ ಆಗಲ್ಲ ಅನ್ನುವಂಥ ವಿಚಾರ ಆಗಿರ್ಲಿ. ಮತ್ತೆ ಒಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಎರಡು ಕೋಮುಗಳ ನಡುವೆ ಒಂದು ಘರ್ಷಣೆ ಆಗಿ ಆ ಘರ್ಷಣೆಗೆ ತಕ್ಕಂತೆ ದೇವಸ್ಥಾನ ಆ ಮುಚ್ಚಲಾಗತ್ತೆ. ಮುಚ್ಚಿದಂಥ ದೇವಸ್ಥಾನವನ್ನ ಹೇಗೆ ಇವರು ತಮ್ಮ ಒಂದು ಚಾಕಚಕ್ಯತೆಯಿಂದ ಆಡಳಿತ ಒಂದು ವ್ಯವಸ್ಥೆ ಅಡಿಯಲ್ಲಿ ಪೊಲೀಸರ ಸಹಾಯದೊಂದಿಗೆ ಹೇಗೆ ದೇವಸ್ಥಾನವನ್ನ ತೆಗೆದು ದರ್ಶನಕ್ಕೆ ಅನುವು ಮಾಡಿಕೊಡ್ತಾರೆ ಒಂದು ಪಂಗಡದ ಜನರಿಗೆ ಅನ್ನುವಂಥ ಒಂದು ವಿಚಾರ ಆಗಿರಲಿ. ಈ ರೀತಿ ಹಲವಾರು ವಿಷಯಗಳು ಸೈನಿಕರಿಗೆ ಸಂಬಂಧಪಟ್ಟಂತಹ, ಸೈನಿಕರಿಗೆ ಪ್ರತ್ಯೇಕವಾಗಿ ಒಂದು ಉದ್ಯಾನವನವನ್ನ ರೂಪಿಸಿದಂತಹ ಕಡೆಯ ಒಂದು ಅಧ್ಯಾಯದಲ್ಲಿ ನೀಡಿದಂತಹ ಮಾಹಿತಿಗಳು ಸೈನಿಕರ ಕುರಿತಾದಂತಹ ಅವರ ಒಂದು ದೇಶ ಪ್ರೇಮದ ವಿಚಾರವಾಗಿರಲಿ. ಮತ್ತೆ ಕುವೆಂಪು ಪ್ರತಿಷ್ಠಾನ, ಕುವೆಂಪು ಪ್ರತಿಷ್ಠಾನದ ಮೂಲಕ ಕುವೆಂಪು ರವರ ಒಂದು ಜನ್ಮದ ಊರಾದಂತಹ, ಜನಿಸಿದಂತಹ ಊರಾದಂತಹ ಒಂದು ಅವರ ಒಂದು ತವರೂರಿನಲ್ಲಿ ಯಾವ ರೀತಿಯ ಪ್ರತಿಷ್ಠಾನವನ್ನ ತಗೊಂಡು ಜೀರ್ಣೋದ್ಧಾರ ಕಾರ್ಯವನ್ನ ಅವರು ಮಾಡಿದ್ರು ಅನ್ನುವಂಥ ವಿಷಯವಾಗಿರಲಿ. ಹಾಗೆ S C P T C P ಅನ್ನುವಂತಹ ಒಂದು ಏನಿದೆ ಆ ಹಣದೇನಿದೆ ಆ ಹಣವನ್ನ ಹಣವನ್ನು ಬಳಸ್ಕೊಂಡ್ಬಿಟ್ಟು ಹಲವಾರು ವಸತಿ ಶಾಲೆಗಳಲ್ಲಿರುವಂತಹ ಮತ್ತು ಹಿಂದುಳಿದ ವರ್ಗದ ವಸತಿ ನಿಲಯಗಳಲ್ಲಿ ಪುಸ್ತಕ ಭಂಡಾರದ ಮೂಲಕ, ಅಂದರೆ ಪುಸ್ತಕದ ಒಂದು ಭಂಡಾರಕ್ಕೆ ತಮ್ಮದೇ ಆದಂಥ ಒಂದು ಕೊಡುಗೆಯ ರೀತಿಯಲ್ಲಿ ಈ ಒಂದು ಹಣವನ್ನು ಅವರು ಬಳಸ್ಕೊಂಡು ಯಾವ ರೀತಿ ಡಾಕ್ಟರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಭಾಷಣಗಳ ಒಂದು ಇಪ್ಪತ್ತೆರಡು ವಾಲ್ಯೂಮ್ ಪುಸ್ತಕ ಕನ್ನಡದಲ್ಲಿ, ಅದರಲ್ಲೂ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದಲ್ಲಿ ಮುದ್ರಣವಾದ ಪುಸ್ತಕಗಳನ್ನು ಅಲ್ಲಿ ಹೋಗಿ ಇಟ್ಟಂಥ ಒಂದು ವಿಷಯವಾಗಿರಲಿ. ಈ ರೀತಿ ಅವರು ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ನೀಡಿದಂಥ ಒಂದು ಸೇವೆಯನ್ನು ನಾನು ಸ್ಮರಿಸ್ಕೊಂತೀನಿ ಅನ್ನುವಂಥ ಒಂದು ದೊಡ್ಡ ಮಾತನ್ನು ಅವರು ತುಂಬ ಸರಳತೆಯಿಂದ ಅದನ್ನು ಮಾಡಿದಂಥ ದೊಡ್ಡ ಕಾರ್ಯಕ್ಕೆ ತುಂಬ ಸರಳವಾಗಿ ಅದನ್ನು ಬರೀತಾ ಹೋಗ್ತಾರೆ ಈ ಒಂದು ಪುಸ್ತಕದಲ್ಲಿ. ಹಾಗೆ ತಮ್ಮ ಒಂದು ಬಾಲ್ಯದ ದಿನಗಳನ್ನು ಮೆಲುಕು ಹಾಕುವಂತ ಹೋಗ್ತಾ ಸೈಕಲ್ನ ಪ್ರಯಾಣ, ಸೈಕಲ್ ಮೇಲೆ ಅವರಿಗೆ ಎಷ್ಟು ಆಸಕ್ತಿ ಇತ್ತು, ಆಮೇಲೆ ಸೈಕಲ್ ಓಡಿಸೋದಂದ್ರೆ ಅವರಿಗೆ ಎಷ್ಟು ಇಷ್ಟ ಅನ್ನುವಂಥ ವಿಷಯವಾಗಿರಲಿ. ಮತ್ತು ಅವರಿಗೆ ಹಾವು ಹಾವಾಡಿಗನ ಬಗ್ಗೆ ಒಂದು ವಿಷಯವನ್ನು, ಒಂದು ಅಧ್ಯಾಯವನ್ನು ಅವರು ಬರೀತಾ ಹೋಗ್ತಾರೆ. ಆ ಒಂದು ಹಾವಾಡಿಗನ ಒಂದು ಅಧ್ಯಾಯದಲ್ಲಿ ಹಾವಾಡಿಗರು ಈಗ ಎಲ್ಲಿದ್ದಾರೆ ಅನ್ನುವಂಥ ಒಂದು ಪ್ರಶ್ನೆ, ಹಳ್ಳಿಗಳಲ್ಲಿದ್ದಂಥವರೆಲ್ಲ ಈಗ ಎಲ್ಲೂ ಹೋಗಿದ್ದಾರೆ, ಮತ್ತೆ ಅವರಿಗೆ ಅವರ ಹಳ್ಳಿಯಲ್ಲಿದ್ದಂಥ ಹಾವಾಡಿಗನ ಒಂದು ಇತಿಹಾಸವನ್ನ ಕಲೆ ಹಾಕಬೇಕು ಅಂತ ಹೇಳಿ ಬಹಳಷ್ಟು ಸಮಯದ ನಂತರ ಆ ಹಾವಾಡಿಗನ ಹೆಸರೇನು ಅಂತ ಹೇಳಿ ಅವರ ಒಂದು ಹೆಸರನ್ನ ಹುಡುಕದಂಥ ಒಂದು ವಿಷಯವಾಗಿರಲಿ. ಮತ್ತೆ ಇವರಿಗೆ ಹಾವು ಕಚ್ಚಿದಾಗ ಆ ಹಾವು ವಿಷಕಾರಿ ಹಾವು ಆಗದೇ ಇರೋದ್ರಿಂದ ಅಲ್ಲದೇ ಇರೋದ್ರಿಂದ ಹೇಗೆ ಹಾವಾಡಿಗ ಅವರಿಗೆ ಔಷಧಿನ ಕೊಟ್ಟ ಅನ್ನುವಂಥ ವಿಷಯವಾಗಿರಲಿ. ಮತ್ತೆ ಹುಚ್ಚಮ್ಮ ಅನ್ನುವಂಥ ಒಂದು ಅಧ್ಯಾಯದಲ್ಲಿ ಅವರ ಅತ್ತೆ ಹೇಗೆ ಅವರಂತೆ ಹಲವಾರು ಪ್ರತಿಭೆಗಳಿಗೆ, ಯುವಕರಿಗೆ, ಯುವ ಪ್ರತಿಭೆಗಳಿಗೆ ಮತ್ತೆ ಓದುಗ ಓದುಗರಿಗೆ ಮತ್ತೆ ತುಂಬ ಆರ್ಥಿಕವಾಗಿ ಹಿಂದುಳಿದ ಒಂದು ಕುಟುಂಬದಲ್ಲಿ ಬಂದಂತಹ ಮಕ್ಕಳನ್ನ ಕರ್ಕೊಂಡು ಹೋಗಿ ಬೆಂಗಳೂರಿನಲ್ಲಿ ಅವರು ಒಂದು ಅವರ ಅವರಿಗೆ ವಸತಿ ಸೌಲಭ್ಯವನ್ನು ಕಲ್ಪಿಸಿ ಅವರಿಗೆ ವಿದ್ಯೆಗೆ ಬೇಕಾದಂತಹ ಹಲವಾರು ಪೂರೈಕೆಗಳನ್ನು, ಪುಸ್ತಕವಾಗಿರಲಿ, ಅವರಿಗೆ ಆ ಒಂದು ಶಿಕ್ಷಣ ಸಂಸ್ಥೆಗೆ ಕಟ್ಟುವಂತಹ ಫೀಸ್ ಆಗಿರಲಿ, ಶುಲ್ಕವಾಗಿರಲಿ, ಎಲ್ಲವನ್ನು ಹೇಗೆ ಭರಿಸಿ ಅವರು ತಮ್ಮ ನಿಸ್ವಾರ್ಥ ಸೇವೆಯನ್ನು ಮಾಡಿದ್ರು ಅವರ ಅತ್ತೆ ಅನ್ನುವಂಥ ವಿಷಯವನ್ನು ಹೇಳಿದಂತಹ ಒಂದು ಹುಚ್ಚಮ್ಮ ಅನ್ನುವಂಥ ಒಂದು ಅಧ್ಯಾಯದ ಒಂದು ವಿಚಾರವಾಗಿರಲಿ. ಮತ್ತು ಸ್ನೇಹಿತರಾದಂತಹ ಕಾಶಿರವರೊಂದಿಗೆ, ಯಾಕಂದರೆ ವೈಯಕ್ತಿಕವಾಗಿ ನನಗೆ ಕಾಶಿ ಅವರಿಗೂ ನನಗೂ ಒಂದು ನಂಟಿದೆ. ಶಿವಮೊಗ್ಗದಲ್ಲಿ ನಮ್ಮ ಒಂದು ಎರಡು ಕಾರ್ಯಕ್ರಮದಲ್ಲಿ ಅವರೂ ಸಹ ನಿರೂಪಣೆಯನ್ನು ಮಾಡಿದ್ದಾರೆ. ಸೊ ಕಾಶಿ ಅವರ ಜೊತೆಗೆ, ಸ್ನೇಹಿತರಾಗಿದ್ದಂಥ ಕಾಶಿ ಅವರ ಜೊತೆಗೆ ಹೇಗೆ ಇವರು ಹಲವಾರು ಕಾರ್ಯಗಳನ್ನು, ಕಾರ್ಯಕ್ರಮಗಳನ್ನು ರೂಪಿಸಿದ್ರು ಅನ್ನುವಂಥ ವಿಷಯ. ಅದರಲ್ಲೂ ಮುಖ್ಯವಾಗಿ ಕೃಷಿಗೆ ಸಂಬಂಧಪಟ್ಟಂತೆ ದುರ್ಗಪ್ಪ ಅಂಗಡಿ ಅನ್ನುವರು ಅದರಲ್ಲಿ ಈ ಒಂದು ಅಧ್ಯಾಯದಲ್ಲಿ ಏನಂತಂದ್ರೆ, ಆ ಕೃಷಿ ತಾನು ಇನ್ನೇನು ನೇಣಿಗೆ ಶರಣಾಗಬೇಕು ಅಥವಾ ವಿಷ ಕುಡಿಬೇಕು ಅಂತ ಹೇಳಿ ಮುಂದಾಗಿ ಸಾಲದಲ್ಲಿ ಮುಳುಗಿ ವಿಷ ಕುಡಿಬೇಕು ಅಂತ ಮುಂದಾಗಿದ್ದ ಅದೇ ದುರ್ಗಪ್ಪ ಅಂಗಡಿ ಹೇಗೆ ಮಾದರಿ ರೈತರಾಗಿ ಕಡೆಗೆ ಕೃಷಿ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಬದಲಾದರು ಅನ್ನುವಂಥ ವಿಚಾರ ತುಂಬ ಸ್ಫೂರ್ತಿದಾಯಕವಾದಂಥ ಒಂದು ಅಧ್ಯಾಯ ಅದಾಗಿತ್ತು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ದುರ್ಗಪ್ಪ ಅಂಗಡಿಯರವರು ಹೇಗೆ ಆ ಒಂದು ಸಾಲವನ್ನೆಲ್ಲ ಮರುಪಾವತಿ ಮಾಡಿ, ಬಡ್ಡಿ ಸಮೇತ ಅದನ್ನು ಮರುಪಾವತಿ ಮಾಡಿ ತಿಂಗಳಿಗೆ ಮತ್ತೆ ಹೆಚ್ಚಿನ ಪ್ರಮಾಣದಲ್ಲಿ ಆದಾಯ ಹೇಗೆ ಗಳಿಸಿದ್ರು, ಕೊರೋನಾ ಸಮಯದಲ್ಲೂ ಸಹ ಅವರು ಗಳಿಸಿದಂಥ ಆದಾಯದ ವಿಷಯದ ಕುರಿತಾದಂಥ ಮಾಹಿತಿಯಾಗಿರಲಿ. ಮತ್ತು ಇದಷ್ಟೇ ಅಲ್ಲದೆ ನಕ್ಸಲರ ಒಂದು ಹಾವಳಿಗೆ ತುತ್ತಾಗಿ ಒಬ್ಬ ಶೃಂಗೇರಿಯಲ್ಲಿದ್ದಂಥ ಒಂದು ಪರಿವಾರದ ಯಜಮಾನ ತೀರಿ ಹೋದಾಗ ಆತನ ಮಡದಿ ಸಹ ಕೆಲ ಸಮಯದ ಬಳಿಕ ತೀರಿ ಹೋದ ಬಳಿಕ ಅವರಿಬ್ಬರಿಗೆ ಜನಿಸಿದಂಥ ಒಬ್ಬ ಬಾಲಕನನ್ನ ಹೇಗೆ ಇವರು ರಕ್ಷಣೆ ಮಾಡಿ ಆತನಿಗೆ ಆರ್ಥಿಕವಾಗಿ ಸಹಾಯವನ್ನು ನೀಡಿ ಶಿಕ್ಷಣವನ್ನ ಹೇಗೆ ಮುಂದುವರಿಸಿದ್ರು ಅನ್ನುವಂಥ ವಿಚಾರದಲ್ಲಿ ಅವರು ನೀಡಿದಂಥ ಒಂದು ಅಧ್ಯಾಯದಲ್ಲಿ ಉಡುಪಿಯ ಪೇಜಾವರ ಶ್ರೀರವರ ಒಂದು ಕೊಡುಗೆ ಬಹಳ ಅಪಾರವಾಗಿತ್ತು ಅನ್ನೋದನ್ನು ಅವರನ್ನು ಸ್ಮರಿಸ್ಕೊಳ್ಳುವಂಥ ಒಂದು ಬರಹವನ್ನು ನಾನು ಈ ಒಂದು ಪುಸ್ತಕದಲ್ಲಿ ಓದ್ಬೇಕಾದ್ರೆ, ಅದರಲ್ಲೂ ವಿಶೇಷವಾಗಿ ಆ ಚಾಪ್ಟರ್ ಓದ್ಬೇಕಾದ್ರೆ ನನಗೆ ಮನವರಿಕೆ ಆಯಿತು. ಹಾಗೇನೆ ಈ ಒಂದು ಚಾಪ್ಟರ್ ಮತ್ತೆ ಅಧ್ಯಾಯಗಳನ್ನೆಲ್ಲ ಓದ್ತಾ ಇರ್ಬೇಕಾದ್ರೆ ಹಾಜಪ್ಪ ಅವರ ಬಗ್ಗೆ, ಅವರು ಹೇಗೆ ಒಂದು ಹಣ್ಣನ್ನ ಮಾರ್ಬಿಟ್ಟು ಶಿಕ್ಷಣಕ್ಕೋಸ್ಕರ, ಶಿಕ್ಷಣ ಮತ್ತು ವಿದ್ಯಾಭ್ಯಾಸಕ್ಕೆ ಮಕ್ಕಳಿಗೆ ಹೇಗೆ ಅವರು ಆಸರೆಯಾಗಿದ್ದಾರೆ, ಹಲವಾರು ಕೋಟಿಗಟ್ಟಲೆ ಹಣವನ್ನ ಡೊನೇಷನ್ಗಳ ಮೂಲಕ ತಗೊಳ್ಳುವಂತಹ ಹಲವಾರು ಸಂಘ ಸಂಸ್ಥೆಗಳಿದ್ರೂ ಸಹ ಶಿಕ್ಷಣದಲ್ಲಿ ತಾನು ಒಂದು ತರಕಾರಿ ಹಣ್ಣು, ಮುಖ್ಯವಾಗಿ ಹಣ್ಣನ್ನ ಮಾರಿಬಿಟ್ಟು ಹೇಗೆ ಹಾಜಪ್ಪ ತನ್ನ ಒಂದು ಅಪಾರವಾದಂಥ ಕೊಡುಗೆ ಶಿಕ್ಷಣಕ್ಕೆ ನೀಡಿದ ಅನ್ನುವಂಥ ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ಅಧ್ಯಾಯವಾಗಿರಲಿ, ಮತ್ತು ಹೇಗೆ ಇವರು ರಾಜ್ಯೋತ್ಸವದ ಒಂದು ಪ್ರಶಸ್ತಿಗೆ ಹಾಜಪ್ಪರವರಿಗೆ ಮತ್ತು ನಂತರ ಕೇಂದ್ರ ಪ್ರಶಸ್ತಿಗೂ ಅಷ್ಟೇ ಯಾವ ರೀತಿಯಾಗಿ ಅವರು ತಮ್ಮ ಒಂದು ಸಹಾಯಹಸ್ತವನ್ನು ಚಾಚಿದ್ರು ಅನ್ನುವಂಥ ಒಂದು ವಿಚಾರವಾಗಿರಲಿ. ಈ ರೀತಿ ಹಲವಾರು ವಿಷಯಗಳನ್ನು ಅಧ್ಯಾಯಗಳಲ್ಲಿ ಅವರು ನೀಡ್ತಾ ಹೋಗ್ತಾರೆ. ಮತ್ತೆ ಮುಖ್ಯವಾಗಿ kannada ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಅವರು ಮಾಡಿದಂಥ ಹಲವಾರು ಕೊಡುಗೆಗಳಲ್ಲಿ ಒಂದು ಅಂದರೆ ಈ ರಂಗಾಯಣದಲ್ಲಿ ಮತ್ತೆ ಹಲವಾರು ರಂಗಮಂದಿರಗಳಲ್ಲಿ ಬುಕ್ಕಿಂಗ್ ವ್ಯವಸ್ಥೆನ ಆನ್ಲೈನ್ನಲ್ಲಿ ಮಾಡಿ ಅವರಿಗೆ ಆನ್ಲೈನಲ್ಲೇ ಅಡ್ವಾನ್ಸನ್ನು ಕಟ್ಟಿ ಅಡ್ವಾನ್ಸನ್ನು ಮತ್ತೆ ಮರು ಜಮಾ ಮಾಡೋದಕ್ಕೆ ಆರ್ ಟಿ ಜಿ ಎಸ್ ಮೊರೆ ತಗೊಂಡಂಥ ವಿಧಾನ, ಆಡಳಿತ ಕ್ಷೇತ್ರದಲ್ಲಿ ಈ ಆಡಳಿತ ವ್ಯವಸ್ಥೆಯನ್ನು ತಂದಂಥ ವಿಚಾರ ಆಗಿರಲಿ, ಹಾಗೆ ಇನ್ನೂ ಹಲವಾರು ಈ ನಾಟಕದಲ್ಲಿ ಮಾಡುವಂಥ ಕಲಾವಿದರು, ನಾಟಕದಲ್ಲಿ ಭಾಗವಹಿಸುವಂಥ ಕಲಾವಿದರಿಗೆ ದುಡ್ಡಿನ ಅವಶ್ಯಕತೆ ಇರುತ್ತೆ. ಮತ್ತು ಅವರು ಸಹ ತಮ್ಮ ಒಂದು ಆಚರಣೆಗಳನ್ನು ಅಥವಾ ತಮ್ಮ ಒಂದು ಪ್ರತಿಭೆಯನ್ನು ವ್ಯಕ್ತಪಡಿಸಿದ್ರು ಸಹ ಕೆಲವು ಬಾರಿ ಏನಾಗುತ್ತೆ, ಅವರಿಗೆ ನೀಡಬೇಕಾದಂತಹ ಹಣ ಬರದೇ ಇದ್ದಾಗ ಅವರು ಕಚೇರಿಗಳಲ್ಲಿ ಅಲದ ಅಲದಾಡುವಂಥ ನೋವನ್ನು ಕಂಡಂಥ ಲೇಖಕರು ಹೇಗೆ ಅವರಿಗೊಂದು ಸೂಕ್ತವಾದಂತಹ ವ್ಯವಸ್ಥೆಯನ್ನು ರೂಪಿಸ್ಕೊಟ್ರು ಅನ್ನುವಂಥ ವಿಷಯವಾಗಿರಲಿ. ಈ ರೀತಿ ನಮಗೆ ಆಡಳಿತಾತ್ಮಕವಾದಂಥ ವಿಷಯಕ್ಕೆ ಸಂಬಂಧಪಟ್ಟಂಥ ಹಲವಾರು ಮಾಹಿತಿಗಳನ್ನು ಮತ್ತು ಯಾವ್ಯಾವ ರೀತಿಯಲ್ಲಿ ಅದರ ಫಲಾನುಭವಗಳನ್ನು ಪಡ್ಕೊತಾರೆ ಜನರು ಮತ್ತು ಅದರಿಂದ ಯಾವ್ಯಾವ ರೀತಿಯಲ್ಲಿ ಉತ್ತಮವಾದಂಥ ಸೇವೆಯನ್ನು ಸೇವೆಯನ್ನು ಸಲ್ಲಿಸಬಹುದು ಅನ್ನುವಂಥ ವಿಷಯ, ವಿಶೇಷವಾಗಿ ಅವರ ಸಹೋದರರಿಗೆ ಸಾಹಿತ್ಯದ ಆಸಕ್ತಿ ಇರೋದ್ರಿಂದ ಹೇಗೆ ಇವರಿಗೂ ಸಹ ಆ ಸಾಹಿತ್ಯದ ಕಡೆಗೆ ಒಲವು ಉಂಟಾಯಿತು ಅನ್ನುವಂಥ ವಿಷಯ, ಕಾಫಿ ಡೇ ಸಿದ್ಧಾರ್ಥರವರ ಜೀವನದ ಕುರಿತಾದಂಥ ಮಾಹಿತಿಯಾಗಿರಲಿ, ಪೂಚಂತೆ ಅಂತ ಕರೆಯಲ್ಪಡುವಂಥ ಪೂರ್ಣಚಂದ್ರ ತೇಜಸ್ವಿ ಅವರ ಅಂತಿಮ ಕ್ಷಣದ ಒಂದು ಸಮಯದಲ್ಲಿ ಅವರು ನೋಡಿದಂಥ ತಮ್ಮ ವೈಯಕ್ತಿಕ ಅನುಭವವಾಗಿರಲಿ, ಈ ರೀತಿ ಹಲವಾರು ಮಾಹಿತಿಗಳನ್ನು ನಮಗೆ ರಸದೌತಣವಾಗಿ ಒಂದು ಪುಸ್ತಕದ ಮೂಲಕ ಪರಿಚಯಿಸ್ತಾ ಹೋಗ್ತಾರೆ. ಅದನ್ನು ನಮಗೆ ಮನವರಿಕೆ ಮಾಡ್ತಾ ಹೋಗ್ತಾರೆ ಅವರ ಜೀವನದ ಕುರಿತಾದಂತಹ ವಿಷಯಗಳನ್ನು. ಅಕ್ಕ ಸಮಾವೇಶಕ್ಕೆ ಸಂಬಂಧಪಟ್ಟಂತೆ ಹೇಗೆ ಅಮೆರಿಕದಲ್ಲಿ ಹೋಗಿ ಅವರು ಅಕ್ಕ ಸಮಾವೇಶದಲ್ಲಿ ಪಾಲ್ಗೊಂಡ್ರು ಮತ್ತು ಖ್ಯಾತ ಸಾಹಿತಿಗಳೊಂದಿಗೆ, ಅದರಲ್ಲೂ ಸಿದ್ಧಲಿಂಗಯ್ಯರವರ ಜೊತೆಗೆ ದಲಿತ ಕವಿ ಅಂತಲೇ ಕರೆಯಲ್ಪಡುವಂತಹ ಸಿದ್ಧಲಿಂಗ ಸಿದ್ಧಲಿಂಗಯ್ಯರವರಿಗೆ ಹೇಗೆ ಇವರು ವೈಯಕ್ತಿಕವಾಗಿ ಜೊತೆಗಾದರು ಮತ್ತು ಅವರೊಂದಿಗೆ ಯಾವ ರೀತಿಯಾಗಿ ಚರ್ಚೆಯೆಲ್ಲ ಮಾಡಿದ್ರು, ಅವರೊಂದಿಗೆ ಹೇಗೆ ಆ ಒಂದು ಕಾರ್ಯಕ್ರಮಗಳಲ್ಲಿ ಅದರಲ್ಲೂ ಅಮೆರಿಕದಲ್ಲಿ ಅವರು ಹೋಗಿ ಭೇಟಿ ಮಾಡಿದಂಥ ಒಂದು ಸಮಯದಲ್ಲಿ ಯಾವ ರೀತಿ ಅವರು ತಮ್ಮನ್ನು ತಾವು ಗುರುತಿಸ್ಕೊಂಡ್ರು ಅನ್ನುವಂಥ ವಿಷಯಗಳನ್ನೆಲ್ಲ ಸಹ ಈ ಒಂದು ಪುಸ್ತಕದಲ್ಲಿ ನಮಗೆ ನೀಡ್ತಾ ಹೋಗ್ತಾರೆ ಲೇಖಕರಾದಂತಹ ದಯಾನಂದರವರು. ಮತ್ತು ಅಂತಿಮವಾಗಿ ಶಿವಮೊಗ್ಗದಲ್ಲಿ ಜಿಲ್ಲಾಧಿಕಾರಿಯಾಗಿದ್ದಾಗ ಚುನಾವಣೆಗೆ ಸಂಬಂಧಪಟ್ಟಂತೆ ಯಾವ ರೀತಿ ಅವರು ಕೆಲಸವನ್ನು ಮಾಡಿದ್ರು, ಮತ್ತು ಎರಡು ಸಾವಿರದ ಹತ್ತೊಂಬತ್ತರ ಒಂದು ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿಯಾದಂತಹ ನಿಲುವುಗಳನ್ನು ತಗೊಂಡ್ರು, ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರು ಮತ ಚಲಾವಣೆ ಮಾಡೋದಕ್ಕೆ ಯಾವ್ಯಾವ ರೀತಿಯಾದಂತಹ ಯೋಜನೆಗಳನ್ನು ಹಾಕಿದ್ರು, ರೂಪಿಸಿದ್ರು ಅನ್ನೋಂಥ ವಿಷಯ, ಇದೆಲ್ಲವೂ ಸಹ ಬಹಳ ಒಂದು ಉತ್ತಮವಾಗಿ ಮೂಡಿ ಬಂದಂಥ ಒಂದು ಪುಸ್ತಕದಲ್ಲಿ ನಮಗೆ ಈ ಒಂದು ಪುಸ್ತಕ ಗೋಚರಿಸುತ್ತೆ. ಮತ್ತು ಅಧಿಕಾರಿಯಾಗಿರುವವರಿಗೆ ಯಾವ್ಯಾವ ರೀತಿಯಲ್ಲಿ ಸೇವೆಯನ್ನು ಮಾಡಬೇಕು ಅನ್ನುವಂಥ ಒಂದು ರೂಪುರೇಷೆನ ಸಹ ಇದರಲ್ಲಿ ಮುಂಬರುವ ಪೀಳಿಗೆಗೂ ಅದು ಮಾದರಿಯಾಗಿರುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಅದರಲ್ಲೂ ಜಾಮದಾರ್ ಸಾಹೇಬರು ಅಂತ ಕರೆಯಲ್ಪಡುವಂತಹ ಶಿವಮೊಗ್ಗದಲ್ಲಿ ಅವರು ಡಿ ಸಿ ಆಗಿದ್ದ ಒಂದು ಸಮಯದಲ್ಲಿ ರಿಟೈರ್ಡ್ I A S ಅಧಿಕಾರಿ ಅವರು ಹೇಗೆ ಅವರು ಒಂದು ರಸಸಂಜೆ ಕಾರ್ಯಕ್ರಮವನ್ನು ಮಾಡಿಬಿಟ್ಟು ಹಲವಾರು ಸಿನಿಮಾ ತಾರೆಯರನ್ನು ಕರೆಸಿ ಬಂದಂಥ ಒಂದು ದೇಣಿಗೆಯಲ್ಲಿ ಕುವೆಂಪು ರಂಗಮಂದಿರಕ್ಕೆ ಹಣವನ್ನು ನಿರ್ಮಾಣ ಮಾಡೋದಕ್ಕೆ ಹೇಗೆ ಅವರು ಸ್ಫೂರ್ತಿಯಾದರು ಅನ್ನುವಂಥ ವಿಚಾರ ಆಗಿರಲಿ, ಮತ್ತು ಇವರಿಗೆ I A S ಒಂದು ಬಡ್ತಿ ಸಿಗೋದಕ್ಕೂ ಮುಂಚೆ ಯಾವ್ಯಾವ ರೀತಿಯಲ್ಲಿ ಅವರಿಗೆ ತರಬೇತಿ ನೀಡಲಾಯಿತು, ಆ ತರಬೇತಿಗೆ ಸಂಬಂಧಪಟ್ಟಂಥ ಅನುಭವಗಳಾಗಿರಲಿ, ಎಲ್ಲವನ್ನೂ ಸಹ ತುಂಬ ಅತ್ಯುತ್ತಮವಾಗಿ ಈ ಒಂದು ಪುಸ್ತಕದಲ್ಲಿ ಬರೆದಿದ್ದಾರೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ತಮ್ಮ ಬಿಡುವಿನ ಸಮಯದಲ್ಲಿ ಸಹ ಈ ಒಂದು ಪುಸ್ತಕ ನಿಮಗೆ ಸಿಕ್ಕಿದ್ರೆ ದಯಮಾಡಿ ಈ ಒಂದು ಪುಸ್ತಕವನ್ನು ಖರೀದಿ ಮಾಡಿ ಓದಿ ತಿಳ್ಕೊಳ್ಳಿ, ಸ್ಫೂರ್ತಿ ಪಡ್ಕೊಳ್ಳಿ. ಒಂದು ಗ್ರಾಮೀಣ ಭಾಗದಲ್ಲಿರುವಂಥ ಒಬ್ಬ ಹುಡುಗನಿಗೆ ಯಾವ್ಯಾವ ರೀತಿಯಲ್ಲಿ ಅವಕಾಶಗಳು ಸಿಗುತ್ತೆ, ಆ ಅವಕಾಶಗಳ ಮೂಲಕ ಹೇಗೆ ಆ ವ್ಯಕ್ತಿ ಮೇಲೆ ಬರ್ಬೋದು, ಜೀವನದಲ್ಲಿ ಏನೂ ಇಲ್ಲದ ಒಬ್ಬ ವ್ಯಕ್ತಿ ಕೂಡ ಜೀವನದಲ್ಲಿ ಎಷ್ಟೋ ಮಹತ್ತರವಾದಂಥ ಸಾಧನೆಗಳನ್ನು ಮಾಡ್ಬೋದು, ಆ ಒಂದು ಸ್ಫೂರ್ತಿನ ಪಡ್ಕೊಳ್ಳೋದು ಹೇಗೆ, ಆ ಮೋಟಿವೇಶನ್ ಅನ್ನು ಹೇಗೆ ನಾವು ತೊಗೊಂಬರ್ಬೇಕು ಅನ್ನುವಂಥ ವಿಷಯವನ್ನೆಲ್ಲ ಈ ಒಂದು ಪುಸ್ತಕ ಓದ್ಬೇಕಾದ್ರೆ ನಮಗೆ ನಾವೇ ಅದನ್ನು ಓದ್ತಾ ಹೋದಂಗೂ ನಮಗೆ ನಮಗೆ ಅದು ಮನವರಿಕೆ ಆಗ್ತಾ ಹೋಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ನಿಮ್ಮ ಬಿಡುವಿನ ಸಮಯದಲ್ಲಿ ಒಂದು ಪುಸ್ತಕವನ್ನು ಖರೀದಿ ಮಾಡಿ ಓದಿ. ಈ ವಿಷಯ ತಮಗೆ ಹಿಡಿಸಿದಲ್ಲಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಈ ವಿಡಿಯೋಸ್ನ ನಿಮ್ಮ ಸ್ನೇಹಿತರೊಂದಿಗೆ ಎಲ್ಲರಿಗೂ ಸಹ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ಸಹ ತಿಳಿಸಿ, ವ್ಯಕ್ತಪಡಿಸಿ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೊಂದು ಪುಸ್ತಕದ ಬಗ್ಗೆ ಮತ್ತು ಇನ್ನೂ ಹಲವಾರು ವಿಚಾರಗಳು ಮತ್ತೆ ನನ್ನ ನಿಮ್ಮ ಭೇಟಿ. ಈ ವಿಡಿಯೋ ಹಿಡಿಸಿದಲ್ಲಿ ಮತ್ತೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಸಬ್ಸ್ಕ್ರಿಪ್ಷನ್ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ ನಿರಂತರವಾಗಿ ಅಪ್ಡೇಟ್ಸ್ ಪಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ sandesh.